ನೂರು ಕುರಿಗಳನ್ನು ಸಾಕ್ಬೇಕಂದ್ರೆ ಒಂದ್ ಎಕರೆ ಜಾಗ ಇರಲೇಬೇಕು. ಬನ್ನೂರು ಕುರಿಯು ಅಧಿಕ ಮಾಂಸವನ್ನು ಉತ್ಪಾದಿಸುವ ತಳಿಯಾಗಿದೆ. ಮರಿಗಳನ್ನು ಹೇಗೆಲ್ಲ ಸಾಕ್ಬೇಕು ಗೊತ್ತಾ? ಕುರಿಯ ವಸತಿ ಹೆಂಗಿರ್ಬೇಕು ಗೊತ್ತಾ? ಟಗರಿಗೆ ಏನೇನು ಆಹಾರ ಕೊಡ್ಬೇಕು ಗೊತ್ತಾ? ಬೀಜದ ಟಗರು ಹೆಂಗಿರ್ಬೇಕು ಗೊತ್ತಾ? ಕುರಿ ಮಾಂಸಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಕುರಿಗಳಿಗೆ ಬರುವ ಸಾಂಕ್ರಾಮಿಕ ರೋಗಗಳೇನೇನು ಗೊತ್ತಾ? ಈ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀವಿ. ಹಾಯ್ ವೀಕ್ಷಕರೇ, Rj Duniya youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೇಳಕೊಟ್ಟಿರೋದು ಕುರಿ ಸಾಕಾಣಿಕೆ ಬಗ್ಗೆ. ಕುರಿಯನ್ನು ಹೇಗ್ ಸಾಕ್ಬೇಕು, ಅವಕ್ಕೆ ಏನ್ ಲಸಿಕೆ ಹಾಕಿಸ್ಬೇಕು, ಅವು ಹೆಂಗ್ ಸಾಕಿದ್ರೆ ನಾವು ಅವನ್ನ ಹೆಚ್ಚು ಮಾಂಸ ಉತ್ಪಾದನೆ ಮಾಡಬಹುದು, ಮತ್ತೆ ಅವಕ್ಕೆ ಏನೇನ್ ಮೇವು ಹಾಕ್ಬೇಕು, ಯಾವ ತಳಿನ ಹೆಂಗೆಲ್ಲ ಸಾಕ್ಬೋದು, ಯಾವ ತಳಿ ಸಾಕಿದ್ರೆ ಹೆಚ್ಚು ಲಾಭ ಕೊಡುತ್ತೆ, ಇದೆಲ್ಲನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀವಿ.
ಗ್ರಾಮೀಣ ಪ್ರದೇಶಗಳನ್ನು ಒಳಗೊಂಡ ನಮ್ಮ ದೇಶದಲ್ಲಿ ಅಧಿಕ ಜನರು ಸಣ್ಣ ರೈತರು, ಅತಿ ಸಣ್ಣ ರೈತರು ಮತ್ತು ಕೃಷಿ ಕಾರ್ಮಿಕರಾಗಿದ್ದು, ಆದಾಯ ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ಕುರಿ, ಮೇಕೆಯಂತಹ ಸಾಕಾಣಿಕೆಯನ್ನ ಹೆಚ್ಚಾಗಿ ಅವಲಂಬಿಸಿದ್ದಾರೆ. ಈ ಕಸುಬು ತನ್ನ ಅವಲಂಬಿತರಿಗೆ ನಿರಂತರ ಹಾಗೂ ನಿಖರ ಮತ್ತು ನಿರ್ದಿಷ್ಟ ಆದಾಯವನ್ನ ಒದಗಿಸುವ ಮೂಲಕ ಅವರ ಆರ್ಥಿಕ ಮಟ್ಟವನ್ನ ಉತ್ತಮಪಡಿಸಿಕೊಳ್ಳಲು ಹಾಗೂ ಆರ್ಥಿಕ ಭದ್ರತೆಗೂ ಸಹಕಾರಿಯಾಗಿದೆ. ಕುರಿ ಹಾಗೂ ಮೇಕೆ ಸಾಕಾಣಿಕೆಯು ಹೈನುಗಾರಿಕೆಯ ನಂತರದ ಸ್ಥಾನ ಪಡೆದಿದ್ದು, ನಮ್ಮ ದೇಶದ ಸಾಮಾಜಿಕ ಹಾಗೂ ಆರ್ಥಿಕ ಉನ್ನತಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ. ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಆಡುಗಳು ಗಿಡ ಗಂಟೆಗಳನ್ನ, ಗರಿಕೆ ಹುಲ್ಲುಗಳನ್ನ, ಮರಗಿಡಗಳ ಎಲೆಯನ್ನ ತಿಂದು ಹೊಟ್ಟೆ ತುಂಬಿಸಿಕೊಳ್ಳುತ್ತವೆ. ಆಡಿನ ಹಾಲಿನಲ್ಲಿ ವಿಶಿಷ್ಟವಾದ ಔಷಧೀಯ ಗುಣಗಳೂ ಇವೆ. ಕಡಿಮೆ ಕೊಲೆಸ್ಟ್ರಾಲ್, ಸಣ್ಣ ಸಣ್ಣ ಕೊಬ್ಬಿನ ಕಣದ ಅಂಶಗಳು, ಅಲರ್ಜಿಯನ್ನ ತಡೆಯುವ ಶಿಲೀಂಧ್ರ, ರೋಗಗಳನ್ನ ತಡೆಯುವ ಮುಂತಾದ ಅಂಶಗಳು ಹಾಲಿನಲ್ಲಿ ಸೇರಿವೆ. ಹಸುವಿನಂತೆ ಕುರಿ ಮೇಕೆಗಳಿಂದ ದಿನಕ್ಕೆ ಎರಡರಿಂದ ಮೂರು ಲೀಟರ್ ಹಾಲನ್ನ ಪಡೆಯಬಹುದು. ಅಧಿಕ ಬಂಡವಾಳ ಬಯಸದ, ವಿಶೇಷ ತರಬೇತಿಯ ಅಗತ್ಯವಿಲ್ಲದ ಸರಳ, ಸುಲಭ ಹಾಗೂ ಲಾಭದಾಯಕ ಕಸುಬು ಇದಾಗಿದೆ. ಕರ್ನಾಟಕದಲ್ಲಿ ಪ್ರಮುಖವಾಗಿ ಕುರಿಗಳನ್ನ ಅಲೆಮಾರಿ ಪದ್ಧತಿ, ಅರೆ ಅಲೆಮಾರಿ ಪದ್ಧತಿ ಹಾಗೂ ಕೊಟ್ಟಿಗೆಯಲ್ಲಿ ಸಾಕಾಣಿಕೆ ಮಾಡುವ ಪದ್ಧತಿಯನ್ನ ಅನುಸರಿಸಿ ಸಾಕಾಣಿಕೆ ಮಾಡ್ತಿದ್ದಾರೆ. ಅಲೆಮಾರಿ ಪದ್ಧತಿ. ಅಲೆಮಾರಿ ಪದ್ಧತಿಯಲ್ಲಿ ಕುರಿ ಸಾಕಾಣಿಕೆಯಲ್ಲಿ ತೊಡಗಿರುವವರು ತಮ್ಮ ಕುರಿಗಳನ್ನ ಮೇಯಿಸಲು ಮೇವನ್ನ ಅರಸಿಕೊಂಡು ಊರಿನಿಂದ ಊರಿಗೆ ವರ್ಷದ ಅವಧಿಯಲ್ಲಿ ಸಂಚರಿಸುತ್ತಾ ವಲಸೆ ಹೋಗ್ತಾರೆ. ಅರೆ ಅಲೆಮಾರಿ ಪದ್ಧತಿ. ಅರೆ ಅಲೆಮಾರಿ ಪದ್ಧತಿಯನ್ನ ಅನುಸರಿಸಿ ಕುರಿ ಸಾಕಾಣಿಕೆಯನ್ನ ಕೈಗೊಂಡಿರುವವರು ಬಹುತೇಕ ಸಂಜೆಯವರೆಗೆ ತಮ್ಮ ಗ್ರಾಮದ ಸುತ್ತಮುತ್ತ ಅರಣ್ಯ, ಗೋಮಾಳ, ಬೆಳೆಗಳು ಕಟಾವಾದ ಜಮೀನು, ಹೊಲದ ಬದಿ ಇಂತಹ ಪ್ರದೇಶಗಳಲ್ಲಿ ಮೇಯಿಸಿ ಸಂಜೆಯ ವೇಳೆಗೆ ಕುರಿಗಳನ್ನ ದೊಡ್ಡಿಗೆ ಕೂಡುತ್ತಾರೆ. ಕೊಟ್ಟಿಗೆಯಲ್ಲಿರಿಸಿ ಸಾಕುವ ಪದ್ಧತಿ.
ಈ ಪದ್ಧತಿಯಲ್ಲಿ ನಿರ್ದಿಷ್ಟ ರೀತಿಯ ವಸತಿಯನ್ನು ನಿರ್ಮಿಸಿ ತಾವು ಹೊಂದಿರುವ ಜಮೀನಿನ ಪ್ರದೇಶದಲ್ಲಿ ಮೇವನ್ನ ಬೆಳೆಸಿ ಹಸಿರು ಮೇವನ್ನ ಕತ್ತರಿಸಿ ಮೇವನ್ನ ನಿರ್ವಹಿಸುತ್ತಾರೆ. ಇದಲ್ಲದೆ ರಸಮೇವನ್ನಾಗಿ ಪರಿವರ್ತಿಸಿ ನಿಯಮಿತವಾಗಿ ಮೇಯಲು ನೀಡುತ್ತಾರೆ. ಈ ರೀತಿ ಸಾಕುವ ಪದ್ಧತಿಯಲ್ಲಿ ಇವುಗಳ ನಿರ್ವಹಣೆ ಸುಲಭ. ಕುರಿಗಳು ಹೆಚ್ಚು ದೂರದವರೆಗೆ ಓಡದಿರುವುದರಿಂದ ಶಕ್ತಿ ವ್ಯಯವಾಗುವುದಿಲ್ಲ. ಅವುಗಳ ಅವಶ್ಯಕತೆ ಕಡಿಮೆ ಇರುತ್ತದೆ. ಕಡಿಮೆ ಅವಧಿಯಲ್ಲಿ ಹೆಚ್ಚು ತೂಕ ಗಳಿಸುತ್ತವೆ. ಈ ಪದ್ಧತಿಯಲ್ಲಿ ಕುರಿ ಸಾಕಾಣಿಕೆ ಮಾಡುವವರಿಗೆ ಪ್ರತಿ ಮೂವತ್ತು ಕುರಿಗೆ ಒಂದು ಎಕರೆ ಜಮೀನಿನ ಅಗತ್ಯವಿರುತ್ತೆ. ಕರ್ನಾಟಕದ ಪ್ರಮುಖ ಕುರಿ ತಳಿಗಳು ಬನ್ನೂರು ಅಥವಾ ಬಂಡೂರು. ಹೀಗೆಂದೊಡನೆ ಮಾಂಸಪ್ರಿಯರಿಗೆ ಥಟ್ಟನೆ ಗೋಚರಿಸೋದು ಬನ್ನೂರು. ಇದು ಕರ್ನಾಟಕದ ಹೆಮ್ಮೆಯ ಮಾಂಸದ ತಳಿ. ಈ ತಳಿಯ ಕುರಿಗಳನ್ನ ಮಂಡ್ಯ ಜಿಲ್ಲೆಯ ಮಾವಳ್ಳಿ ತಾಲೂಕಿನಾದ್ಯಂತ ಹೆಚ್ಚಾಗಿ ಸಾಕಲ್ಪಡುತ್ತವೆ. ಬಿಳಿಯ ಬಣ್ಣವನ್ನ ಹೊಂದಿದ್ದು ಕಂದು ಬಣ್ಣ ಕುತ್ತಿಗೆಯವರೆಗೆ ಹರಡಿರುತ್ತದೆ. ಕುತ್ತಿಗೆ ಚಿಕ್ಕದಾಗಿದ್ದು ದೇಹ ಕಿರಿಯ ಗಾತ್ರವನ್ನ ಹೊಂದಿರುತ್ತದೆ. ಕುತ್ತಿಗೆಯ ಕೆಳಗೆ ನೇತಾಡುವ ಕೊರಳ ಮಣಿಗಳನ್ನ ಹೊಂದಿರುತ್ತದೆ. ಡೆಕನ್ನಿ ಕಾರ್ಪೆಟ್ ತಯಾರಿಕೆಗೆ ಉಪಯೋಗಿಸುವಂತಹ ಒರಟಾದ ಉಣ್ಣೆಯನ್ನ ಉತ್ಪಾದಿಸುವ ಈ ತಳಿಯು ಪ್ರಮುಖವಾಗಿ ಮಾಂಸದ ತಳಿ. ಈ ತಳಿಯ ಕುರಿಗಳನ್ನ ಹೆಚ್ಚಾಗಿ ಉತ್ತರ ಕರ್ನಾಟಕದ ಬಿಜಾಪುರ, ಗುಲ್ಬರ್ಗ, ಬೆಳಗಾವಿ, ಧಾರವಾಡ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಸಾಕಲ್ಪಡುತ್ತವೆ. ಈ ತಳಿಯ ಮೈಬಣ್ಣ ವೈವಿಧ್ಯಮಯವಾಗಿದ್ದು ಕಪ್ಪು, ಕಪ್ಪು ಮಿಶ್ರಿತ ಬಿಳಿ ಬಣ್ಣದಿಂದ ಕೂಡಿರುತ್ತವೆ. ಕಾಲುಗಳು ಹೆಚ್ಚು ಉದ್ದವಾಗಿರುವುದಿಲ್ಲ. ಕಿವಿಗಳು ಉದ್ದವಾಗಿದ್ದು ನೇತಾಡುತ್ತಿರುತ್ತವೆ. ಟಗರುಗಳು ಸುರುಳಿಯಾದ ಕೊಂಬುಗಳನ್ನ ಹೊಂದಿರುತ್ತವೆ. ಹಾಸನ ತಳಿ. ಈ ತಳಿಯನ್ನ ಹಾಸನ, ಚಿಕ್ಕಮಗಳೂರು ಈ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಕಾಣಬಹುದು. ಈ ತಳಿಯು ಬಿಳಿ ಬಣ್ಣದ್ದಾಗಿರುತ್ತದೆ. ಗಂಡು ಕುರಿಯು ಕೊಂಬನ್ನು ಹೊಂದಿರುತ್ತದೆ. ಈ ತಳಿಯು ಪ್ರಮುಖವಾಗಿ ಮಾಂಸದ ತಳಿಯಾಗಿರುತ್ತದೆ. ಕೆಂಗೂರಿ. ಈ ತಳಿಯ ಕುರಿಗಳನ್ನ ಪ್ರಮುಖವಾಗಿ ರಾಯಚೂರು, ಕೊಪ್ಪಳ ಜಿಲ್ಲೆಗಳಲ್ಲಿ ಸಾಕಲ್ಪಡುತ್ತವೆ. ಮಧ್ಯಮ ಗಾತ್ರದ ತಳಿ ಇದಾಗಿದ್ದು ಕಂದು ಬಣ್ಣವನ್ನ ಹೊಂದಿರುತ್ತವೆ. ಕುರಿ ಮತ್ತು ಮೇಕೆಗಳ ವಸತಿ. ಸದ್ಯದ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಕುರಿ ಸಾಕಾಣಿಕೆದಾರರು ಸಾಂಪ್ರದಾಯಿಕ ರೀತಿಯಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸ್ಥಳೀಯವಾಗಿ ಲಭ್ಯವಿರುವ ವಸ್ತುಗಳಿಂದ ವಸತಿ ನಿರ್ಮಾಣ ಕೈಗೊಂಡಿರುತ್ತಾರೆ. ಮೇಲ್ಚಾವಣಿ ಇಲ್ಲದ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮರದ ನೆರಳಿನಲ್ಲಿ ಹಾಗೂ ಮುಳ್ಳಿನ ಬೇಲಿಯೊಂದಿಗೆ ನಿರ್ಮಿಸಲಾಗುತ್ತೆ. ಈ ತರಹದ ವಸತಿಯಲ್ಲಿ ಗಾಳಿ, ಮಳೆ, ಚಳಿ ಮುಂತಾದ ಪ್ರತಿಕೂಲ ಪರಿಣಾಮಗಳು ಹೆಚ್ಚು. ಕಳ್ಳಕಾಕರು, ಕ್ರೂರ ಪ್ರಾಣಿಗಳಿಗೆ ಗುರಿಯಾಗುವ ಸಂಭವ ಹೆಚ್ಚು. ಸುಧಾರಿತ ರೀತಿಯ ಮೇಲ್ಚಾವಣಿಯುಳ್ಳ ಭಾಗಶಃ ಮುಚ್ಚಿದ ವಸತಿಯ ಪದ್ಧತಿಯ ಮೂಲಕ ಕುರಿಗಳನ್ನ ಕ್ರೂರ ಪ್ರಾಣಿಗಳು ಮತ್ತು ಕಳ್ಳಕಾಕರುಗಳಿಂದ ರಕ್ಷಿಸಬಹುದು. ಹೆಚ್ಚು ಮಳೆಯಾಗುವ ಪ್ರದೇಶಗಳಿಗೆ ಇಂತಹ ಆಧುನಿಕ ವಸತಿ ಸೂಕ್ತ. ವಸತಿ ನಿರ್ಮಾಣದಲ್ಲಿ ವಸತಿಯ ವಿನ್ಯಾಸ, ಸ್ಥಳಾವಕಾಶ, ಎತ್ತರ, ಆಕಾರ ಈ ವಿಷಯಗಳ ಬಗ್ಗೆ ವೈಜ್ಞಾನಿಕ ಚಿಂತನೆ ಹೊಂದಿರಬೇಕು.
ಹಸಿರು ಮೇವಿನ ಉತ್ಪಾದನೆ. ಪಶುಪಾಲನೆಯಲ್ಲಿನ ಉತ್ಪಾದನಾ ವೆಚ್ಚದಲ್ಲಿ ಹೆಚ್ಚಿನ ಪಾಲು ಆಹಾರ ನೀಡಿಕೆಗೆ ವ್ಯಯವಾಗುತ್ತದೆ. ಈ ವೆಚ್ಚ ಕಡಿಮೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಹಸಿರು ಮೇವು ಉತ್ಪಾದನೆ ಮಹತ್ವ ಪಡೆದಿದೆ. ಕೊಟ್ಟಿಗೆಯಲ್ಲಿ ಕುರಿ, ಮೇಕೆ ಸಾಕಾಣಿಕೆ ಪದ್ಧತಿಯಲ್ಲಿ ಇದು ಅನಿವಾರ್ಯ. ಈ ನಿಟ್ಟಿನಲ್ಲಿ ವಾರ್ಷಿಕ ಏಕದಳ, ದ್ವಿದಳ ಮೇವು, ಬಹುವಾರ್ಷಿಕ ಏಕದಳ, ದ್ವಿದಳ ಮೇವು ಮತ್ತು ಮೇವಿನ ಮರಗಳಂತಹ ವಿವಿಧ ಹಸಿರು ಮೇವಿನ ಬೆಳೆಗಳನ್ನು ಅಗತ್ಯಕ್ಕೆ ಅನುಗುಣವಾಗಿ ಅಭಿವೃದ್ಧಿಪಡಿಸುವ ಮೂಲಕ ಮೇವಿನ ಪೂರೈಕೆಯನ್ನ ಸಮರ್ಪಕವಾಗಿ ನಿರ್ವಹಿಸಬಹುದು.
ಕುರಿಗಳಿಗೆ ಮೇವು ಎಷ್ಟೆಷ್ಟು ಕೊಡಬೇಕು, ಹೇಗೆಲ್ಲ ನೋಡ್ಕೋಬೇಕು, ಹಸಿರು ಮೇವು ಎಷ್ಟು ಕೊಡಬೇಕು, ಅವು ಹಿಂಡಿ ಎಷ್ಟು ಕೊಡಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ.
ಕುರಿ ಮೇಕೆಗಳಿಗೆ ಸಮತೋಲನ ಆಹಾರ ನೀಡಿಕೆ. ಬೆಳೆಯುತ್ತಿರುವ ಕುರಿಗಳು, ಗರ್ಭ ಧರಿಸಿದ ಕುರಿಗಳು ಮತ್ತು ಹಾಲುಣಿಸುವ ಕುರಿಗಳನ್ನ ಪ್ರತ್ಯೇಕವಾಗಿರಿಸಿ ಸೂಕ್ತ ರೀತಿಯಲ್ಲಿ ಪೋಷಿಸಬೇಕು. ಈ ನಿಟ್ಟಿನಲ್ಲಿ ಅವುಗಳ ವಯಸ್ಸು ಹಾಗೂ ಬೇಡಿಕೆಗೆ ಅನುಗುಣವಾಗಿ ಸಮತೋಲನ ಆಹಾರವನ್ನ ನೀಡಬೇಕು. ವಯಸ್ಕ ಕುರಿಗೆ ದಿನವೊಂದಕ್ಕೆ ಮೂರರಿಂದ ನಾಲ್ಕು ಕಿಲೋ ಹಸಿರು ಮೇವು ಅಥವಾ ಎರಡು ಕಿಲೋ ಸಂಸ್ಕರಿಸಿದ ಮೇವು, ಐನೂರು ಗ್ರಾಂ ಸಮತೋಲನ ಆಹಾರ ಹಾಗೂ ದಿನಕ್ಕೆ ಎರಡು ಬಾರಿ ಶುದ್ಧ ನೀರು ಅಗತ್ಯವಿರುತ್ತದೆ. ಟಗರಿನ ಆಹಾರ. ಟಗರಿಗೆ ಪೌಷ್ಟಿಕಾಂಶದ ಬೇಡಿಕೆ ಹೆಚ್ಚು. ಆದ್ದರಿಂದ ಟಗರಿನ ಆರೈಕೆಯಲ್ಲಿ ವಿಶೇಷ ಗಮನವನ್ನು ಹರಿಸಬೇಕು. ಪ್ರೌಢಾವಸ್ಥೆ ಅಥವಾ ಪ್ರಾಯ. ಸಾಮಾನ್ಯವಾಗಿ ಆರೋಗ್ಯವಂತವಾಗಿ ಬೆಳೆದ ಹೆಣ್ಣು ಕುರಿ ಒಂಬತ್ತರಿಂದ ಹದಿಮೂರು ತಿಂಗಳಲ್ಲಿ ಹಾಗೂ ಟಗರು ಹನ್ನೆರಡರಿಂದ ಹದಿನೈದು ತಿಂಗಳ ವಯಸ್ಸಿಗೆ ಪ್ರಾಯಕ್ಕೆ ಬರುತ್ತವೆ. ಕುರಿಗಳಲ್ಲಿ ಋತುಚಕ್ರ ಹದಿನೇಳರಿಂದ ಹತ್ತೊಂಬತ್ತು ದಿನಕ್ಕೆ ಒಮ್ಮೆ ಬರುತ್ತದೆ. ಬೆದೆಯು ಸುಮಾರು ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಗಳು ಇರುತ್ತವೆ. ಮಾರ್ಚ್, ಏಪ್ರಿಲ್ ಮತ್ತು ಜುಲೈ, ಆಗಸ್ಟ್ ತಿಂಗಳು ಸಾಮಾನ್ಯವಾಗಿ ಗರ್ಭ ಕಟ್ಟಿಸುವ ಕಾಲವಾಗಿದ್ದು, ಈ ಸಮಯದಲ್ಲಿ ಹೆಣ್ಣು ಕುರಿಯನ್ನ ಬೇರ್ಪಡಿಸಿ ಟಗರಿನ ಜೊತೆ ಬೇರೆ ಜಾಗದಲ್ಲಿ ಇಡಬೇಕು. ಬೀಜದ ಟಗರಿನ ಆಯ್ಕೆ. ತಳಿ ಅಭಿವೃದ್ಧಿಗೆ ಉಪಯೋಗಿಸುವ ಟಗರು ಅರ್ಧ ಹಿಂಡಿಗೆ ಸಮಾನ. ಆದ್ದರಿಂದ ಟಗರು ದೃಢಕಾಯವಾಗಿ, ಕಟ್ಟುಮಸ್ತಾಗಿ, ಲೈಂಗಿಕ ಆಸಕ್ತಿ ಹೊಂದಿರಬೇಕು. ಎಳೆಯ ವಯಸ್ಸಿನದ್ದಾಗಿದ್ದು ಅನುವಂಶೀಯ ರೋಗಮುಕ್ತವಾಗಿರಬೇಕು. ಹೆಚ್ಚಿನ ಕುರಿಗಳಿಗೆ ಗರ್ಭಧಾರಣೆ ಮಾಡುವ ಸಾಮರ್ಥ್ಯ ಹೊಂದಿರಬೇಕು. ಆದರೆ ಒಂದೇ ವಂಶಾವಳಿಯಂತೆ ಆಗಿರಬಾರದು. ಗರ್ಭಧಾರಣೆ. ಗರ್ಭಧಾರಣೆಗೆ ಗುಣಮಟ್ಟದ ಆರೋಗ್ಯವಂತ ಕುರಿಗಳನ್ನು ಮಾತ್ರ ಬಳಸಬೇಕು. ಪ್ರತಿ ಇಪ್ಪತ್ತೈದರಿಂದ ಮೂವತ್ತು ಕುರಿಗಳಿಗೆ ಒಂದು ಟಗರನ್ನ ಸಂವರ್ಧನೆಗೆ ಬಳಸಬಹುದು. ಗರ್ಭಧಾರಣೆಯಾದ ನಂತರ ಕುರಿಯನ್ನ ಟಗರಿನಿಂದ ಬೇರ್ಪಡಿಸಿ ಉತ್ತಮವಾಗಿ ಪೋಷಿಸಿ ಹಾಗೂ ನಿರ್ವಹಿಸುತ್ತಾ ಗಮನವನ್ನ ಹರಿಸಬೇಕು. ನವಜಾತ ಮರಿಗಳ ಪಾಲನೆ.
ಕುರಿಗಳ ಮರಿಗಳನ್ನು ಹೇಗೆಲ್ಲ ಸಾಕಬೇಕು, ಅವನ್ನ ಎಷ್ಟು ದಿನಗಳ ಗಂಟ ಹಾಲು ಕುಡಿಸ್ಬೇಕು, ಎಷ್ಟು ದಿನ ಅವನ್ನ ಪೋಷಿಸ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ.
ಕುರಿಗಳು ನೂರ ನಲವತ್ತೆಂಟರಿಂದ ನೂರ ಐವತ್ತೊಂದು ದಿನಗಳಲ್ಲಿ ಮರಿಗಳಿಗೆ ಜನ್ಮ ನೀಡುತ್ತವೆ. ಕುರಿಮರಿಗೆ ಕುಡಿಯಲು ಗಿಣ್ಣು ಹಾಲು ಅನುವು ಮಾಡಿಕೊಡಬೇಕು. ಚಳಿಗಾಲದಲ್ಲಿ ಸ್ವಚ್ಛವಾಗಿ ಹಾಗೂ ಬೆಚ್ಚನೆಯ ಸ್ಥಳಗಳಲ್ಲಿ ಇರಿಸಬೇಕು. ಕುರಿಮರಿಗಳ ಮರಣ ಪ್ರಮಾಣವನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಎಚ್ಚರಿಕೆ ವಹಿಸಬೇಕು. ಹಾಲು ಬಿಡಿಸುವುದು. ಆರೋಗ್ಯವಂತ ಮರಿಗಳಿಗೆ ಅರವತ್ತರಿಂದ ತೊಂಬತ್ತು ದಿನಗಳಲ್ಲಿ ಹಾಲು ಕುಡಿಯುವುದನ್ನು ತಪ್ಪಿಸಬಹುದು. ಈ ಅಂತರದಲ್ಲಿ ಮರಿಗಳ ಮೇಲೆ ಹೆಚ್ಚಿನ ಒತ್ತಡದಿಂದಾಗಿ ಮರಿಗಳು ತೂಕ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಈ ನಿಟ್ಟಿನಲ್ಲಿ ಮರಿಗಳ ಪೋಷಣೆಯನ್ನ ಗುಣಮಟ್ಟದ ಸಮತೋಲನ ಆಹಾರ ನೀಡುವ ಮೂಲಕ ಕೈಗೊಳ್ಳಬಹುದು. ಕುರಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸಾಂಕ್ರಾಮಿಕ ರೋಗಗಳು. ಕುರಿಗಳಲ್ಲಿ ಸಾಂಕ್ರಾಮಿಕ ರೋಗಗಳಾದ ಬ್ಯಾಕ್ಟೀರಿಯಾ, ವೈರಾಣುಗಳು, ಪರೋಪಜೀವಿಗಳು ಮುಂತಾದವುಗಳಿಂದ ಉಂಟಾಗುತ್ತವೆ. ಈ ರೋಗಗಳು ಸಾಮಾನ್ಯವಾಗಿ ಕುಡಿಯುವ ನೀರು, ಕಲುಷಿತ ಆಹಾರ, ರೋಗಪೀಡಿತ ಜಾನುವಾರುಗಳ ಸಂಪರ್ಕಗಳ ಮೂಲಕ ಹರಡುತ್ತದೆ. ವೈರಾಣುಗಳಿಂದ ಉಂಟಾಗುವ ರೋಗಗಳಲ್ಲಿ ಪಿಪಿಆರ್, ಕುರಿಸಿಡುಬು, ನೀಲಿನಾಲಿಗೆ, ಕಾಲುಬಾಯಿ ಜ್ವರ ಪ್ರಮುಖವಾದವು. ಬ್ಯಾಕ್ಟೀರಿಯಾದಿಂದ ಉಂಟಾಗುವ ರೋಗಗಳಲ್ಲಿ ಕರುಳುಬೇನೆ, ಗಳಲೆ ರೋಗ ಮತ್ತು ನೆರಡಿ ರೋಗ ಇವು ಪ್ರಮುಖವಾದವು. ಇವುಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಕಾಲದಲ್ಲಿ ರೋಗ ನಿರೋಧಕ ಲಸಿಕೆಗಳನ್ನು ಹಾಕಿಸಬೇಕು. ಒಳ್ಳೆ ಪರೋಪಜೀವಿಗಳು. ಇವು ದೇಹದ ನಾನಾ ಅಂಗಗಳಲ್ಲಿ ವೃದ್ಧಿ ಹೊಂದಿ ಅಲ್ಲಿನ ಅಂಗಾಂಶವನ್ನ ಹಾನಿಗೀಡು ಮಾಡುತ್ತವೆ. ಬೆಳವಣಿಗೆಯಲ್ಲಿ ಕುಂಠಿತಗೊಳ್ಳುವಿಕೆ, ದೇಹದ ತೂಕ ಕಡಿಮೆಯಾಗುವುದು, ನಿಶಕ್ತಿ, ಬಡಕಲಾಗುವುದು ಮುಂತಾದ ಲಕ್ಷಣಗಳು ಕಂಡುಬರುತ್ತವೆ. ಮಾರುಕಟ್ಟೆ ವ್ಯವಸ್ಥೆ. ಇಲ್ಲಿಯವರೆಗೆ ಕುರಿ ಮೇಕೆಗಳನ್ನ ಸಂತೆಗಳಲ್ಲಿ ಅದರ ಸೊಂಟವನ್ನ ಹಿಡಿದು ನೋಡಿ ಅದರ ಬೆಲೆ ನಿಗದಿಪಡಿಸುವಂತಹ ಅವೈಜ್ಞಾನಿಕ ಕ್ರಮವನ್ನ ಅನುಸರಿಸಲಾಗುತ್ತಿದೆ. ಈ ದೃಷ್ಟಿಯಿಂದ ಜೀವಂತ ಕುರಿಗಳನ್ನ ತೂಗುವ ಮೂಲಕ ಅವುಗಳ ತೂಕದ ಆಧಾರದ ಮೇಲೆ ಬೆಲೆ ನಿಗದಿಪಡಿಸುವುದರಿಂದ ಮಾರಾಟಗಾರರಿಗೆ ಹಾಗೂ ಖರೀದಿದಾರರಿಗೆ ಇಬ್ಬರಿಗೂ ನ್ಯಾಯ ಒದಗಿಸಬಹುದಾಗಿರುತ್ತದೆ.
ನೂರು ಕುರಿಗಳನ್ನು ಸಾಕ್ಬೇಕಂದ್ರೆ ಒಂದ್ ಎಕರೆ ಜಾಗ ಇರಲೇಬೇಕು. ಪನ್ನೂರು ಕುರಿಯು ಅಧಿಕ ಮಾಂಸವನ್ನು ಉತ್ಪಾದಿಸುವ ತಳಿಯಾಗಿದೆ. ಮರಿಗಳನ್ನು ಹೇಗೆಲ್ಲ ಸಾಕ್ಬೇಕು ಗೊತ್ತಾ? ಕುರಿಯ ವಸತಿ ಹೆಂಗಿರ್ಬೇಕು ಗೊತ್ತಾ? ಟಗರಿಗೆ ಏನೇನು ಆಹಾರ ಕೊಡ್ಬೇಕು ಗೊತ್ತಾ? ಬೀಜದ ಟಗರು ಹೆಂಗಿರ್ಬೇಕು ಗೊತ್ತಾ? ಕುರಿ ಮಾಂಸಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಕುರಿಗಳಿಗೆ ಬರುವ ಸಾಂಕ್ರಾಮಿಕ ರೋಗಗಳೇನೇನು ಗೊತ್ತಾ? ಈ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ video ನಿಮಗೆ ಇಷ್ಟ ಆಗಿದ್ರೆ Rj Duniya youtube channel like ಮಾಡಿ, ಶೇರ್ ಮಾಡಿ, subscribe ಮಾಡಿ.